ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಸರ್, ನಿನ್ನೆ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿರಿ ನೀವು, eshwar khandre ಅವರ ಮಗ ಎದ್ದಿದ್ದು ಸಾಗರ್ ಮುಸ್ಲಿಂ ಮತ ಓಟ್ಲಿಂದ ಅಂತ.
ಏನು?
ಮುಸ್ಲಿಂ ಮತಗಳಿಂದ.
ಇಲ್ಲ, ಮುಸ್ಲಿಂ ಮತ ಇಲ್ಲ, ಎಲ್ಲ ಮತದಿಂದ ಮುಸ್ಲಿಂ ಒಂದೇ ಇಲ್ಲ, ನೀವೆಲ್ಲ ಒಟ್ಟಾಗಿ ಒಂದಾಗಿ
ಹಾಂ,
ಇಲ್ಲ ಸರ್, ಈಶ್ವರ್ ಈಶ್ವರ್ ಖಂಡ್ರೆ
ಕೊಟ್ಟಿದ್ದು ಅಲ್ಪಸಂಖ್ಯಾತರು.
eshwar khandre ಮುಸ್ಲಿಂ ಮಾಡದ ಮುಲಾಜಿಲ್ದೆ ಕೆಲಸ ಮಾಡಿಕೊಡ್ಬೇಕೆಂಬ ಆರೋಪ ಮಾಡ್ರಿ ನಿನ್ನೆ.
ಮಗ ಗೆದ್ದಿದ್ದು ಮುಸ್ಲಿಂ ಓಟ್ದಿಂದ ಅನ್ನೋದು ಒಂದು ಹೇಳಿಕೆ ಕೊಟ್ಟಿರಿ ಸರ್. ಅದು ಬಹಳ ಚರ್ಚೆಗೆ ಗ್ರಾಸ
ನಾನು ಹೇಳ್ತಾರೆ
ಹೌದು,
ಆಗ್ತಾ ಇದೆ ಸರ್.
ನಮ್ಮ ಎಂ ಪಿನೂ ನಮ್ಮವರಿದ್ದಾರೆ, ಎಂ ಪಿನೂ ನಮ್ಮವರಿದ್ದಾರೆ.
ವಿಡಿಯೋ ಐತಲ್ಲ ಸರ್, ಸಾಕ್ಷಿ ನಮ್ಮ ಹತ್ರ.
ಇದೇ ನಾನೇ ಹೇಳ್ತಾ ಇಲ್ವೇನ್ರಿ?
ಹ್ಞೂ
ನಾನು ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ಆ ಸಮಾಜಕ್ಕೆ ಹೇಳ್ಬೇಕು ತಾನೆ.
ಸೋಷಿಯಲ್ ಮೀಡಿಯಾದಲ್ಲಿ
ಈಗ
ಇಲ್ಲ,
ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದೆ.
ಅದೇ ಹೇಳ್ರಿ ಕೇಳ್ರಿ, ಇಲ್ಲಿ ಮೊದಲೇ ಮುಸಲ್ಮಾನ್ ಕೊಟ್ಟರೆ ಗೆದ್ದಕ್ಕೆ ಸಾಧ್ಯನಾ?
ಅಲ್ಲ, ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್.
ಆ ಎಷ್ಟು ಓಟ್ ತಗೊಂಡ್ರು ಅವರು? ಸಾಗರ್ ಅವ್ರು ಎಷ್ಟು ತಗೊಂಡು ಓಟ್ ತಗೊಂಡ್ರು?
ಆರು ಲಕ್ಷ ಸರ್, ಆರು ಲಕ್ಷ.
ಸಾಗರ್ ಅವ್ರು ಎಷ್ಟು ತಗೊಂಡ್ರು? ಆರೂವರೆ ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ದಾರೆ.
ಹ್ಞೂ ಸರ್.
ಮುಸಲ್ಮಾನ್ ಎಷ್ಟು ಕೊಟ್ಟು ಓಟ್ ಕೊಟ್ಟಿದ್ದಾರೆ? ಎರಡು ಎರಡು ಲಕ್ಷ ಚಿಲ್ಲರೆ ಓಟ್ ಕೊಟ್ಟಿದ್ದಾರೆ. ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ? ನಾನೇಂದೆ ನೀವು ಒಂದು ಸೈಡ್ ಕೊಟ್ಟಿದ್ದ ಕಾರಣಕ್ಕೆ ಈಶ್ವರ ಅವ್ರು ಕಂಡವ್ರಿಗೆ ಗೆದ್ದಿ. ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲನ? ಮುಸಲ್ಮಾನ್ ಓಟ್ ಎಲ್ಲನ ಡಿವೈಡ್ ಆಯ್ತಾ? ಒಂದು ಸೈಡ್ ಕೊಟ್ಟಿದ್ದಾರೆ ತಾನೆ. ಆ ಹಿನ್ನೆಲೆಯಿಂದ ಹೇಳಿದ್ದೀನಿ ನಾನು. ಮುಸಲ್ಮಾನ್ ಅವರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ. ಅವ್ರ ಎಂ ಪಿ ಅವ್ರು ನಮ್ಮವರು ಇದ್ದಾರೆ. ಈಗ ಅವ್ರ ತಾವು ನಾವು ಏನು ಬೇಕಾದ್ರೆ ಕೆಲಸ ತೊಗೊಳ್ಬೋದು. ಈಗ ಹೆಂಗೆ ಎಂ ಪಿ ನಮ್ಮವ್ರು ಇರಲಿಲ್ಲ ಇಲ್ಲಿ, ಬಿ ಜೆ ಪಿ ಎರಡು ಬಾರಿ ಎಂ ಪಿ ಇದ್ರು, ಖೂಬಾ ಅವರು ಇದ್ರು ಎಂ ಪಿ. ಈಗ ನಮ್ಮವ್ರು ಬಂದವ್ರೆ ಖುಷಿ ನಮಗೆ, ನಮ್ಮ ಕೆಲ್ಸಗಳು ಆಗ್ತದಂತ. ಒಬ್ಬ ಸಂಬಂಧಪಟ್ಟ ಕೆಲ್ಸಗಳು ನಿಮ್ಗೆ ಆಗ್ತದೆ. ಎಂ ಪಿನೂ ನಮ್ಮವ್ರು ಇದ್ದಾರೆ ಅಂತ ಹೇಳಿರೋದು ನಾನು.
ಝ ಝಕ್
ತಪ್ಪೇನಿದೆ ಅದಲ್ಲಿ?
ಸಿ ಟಿ ರವಿ ಸರ್ ಜೈ ಭಾರತ್ ಮಾತಾ ಕೆನೋರ್ ಓಟ್ ಓಟ್ ಕೊಡೋಲ್ಲ, ಈ ತರ ಓಟ್ ಓಟ್ ಕೊಡ್ತಾ ಇದಾರೆ ಅಂತ ಟಾಂಗ್
ಮಾರಕ್.
ಯಾರು ಯಾರು?
ಕೊಡ್ತಾ ಇದ್ದಾರೆ ನಿಮ್ಗೆ. ಜಿಂದಾಬಾದ್ ಅನ್ನೋರ್ಗೆ ಓಟ್ ಹಾಕ್ಬೇಕಂತ ಹೇಳ್ತಾ ಇದಾರೆ.
ಹಾಂ, ಈಗ ಸಿ ಟಿ ರವಿ ಅದು ಏಳೆ ಏಳೆ ಸೋತಿರೋದಲ್ಲಿ ಈಗ ಕೇಳಿ, ನನ್ಗೇನು ಪಟ್ಟಕದ್ರು ಚಾಮರಾಜಪೇಟೆಯಲ್ಲಿ ಇದೇ ಸಿ ಟಿ ರವಿ, zameer ahmed khan ಹಿಂದೂ ವಿರೋಧಿ, ಈದ್ಗಾ ಮೈದಾನಲ್ಲಿ ಗಣೇಶ ಕುಣ್ಸಕ್ಕೆ ಕೊಟ್ಟಿಲ್ಲ ಅಂದರು.
ಕಲಬುರಗಿದಾಗ.
ನನಗೆ ಎಷ್ಟು ಲೀಡಲ್ಲಿ ಗೆದ್ದೆ ನಾನು? ಐವತ್ಮೂರು ಸಾವಿರ ಲೀಡಲ್ಲಿ ಗೆದ್ದಿರೋದು. ಮುಸಲ್ಮಾನಿಂದ ಹೆಚ್ಚಾಗಿ ಹಿಂದೂಗಳು ನನ್ನ ಕ್ಷೇತ್ರದಲ್ಲಿ ಓಟ್ ಕೊಟ್ಟವ್ರೆ. ತದ್ದು ನೋಡೋಕೆ ಹೇಳಿ ಸಿ ಟಿ ರವಿ ಅವ್ರನ್ನ ಎಲ್ಲ ಭೂತೋಯ್ಸ್ ತೆಗಿಯಕ್ಕೆ ಹೇಳಿ, ಭೂತೋಯ್ಸ್ ತೆಗಿಯಕ್ಕೆ ಹೇಳ್ರಿ. ಈಗ ಸೋಲ್ಸಿರೋದು ಯಾರು ಜನ? ಸಿ ಟಿ ರವಿ ಏನಿದೆ ಸೋಲ್ಸು, ಹಿಂಗೆ ಏಳೆ ಏಳೆ ಜನ ಸೋಲ್ಸಿರೋದಲ್ಲಿ ಸಿ ಟಿ ರವಿಗೆ.
ಭಾರತ್ ಮಾತಾ.
ಸಿ ಟಿ ರವಿ ಈ ಥರ ಹೇಳಿಕೆ ಕೊಟ್ಟೆ ಕೊಟ್ಟೆ ಸೋತಿರೋದು. ನನ್ನ ಬಗ್ಗೆನೂ ಸಿ ಟಿ ರವಿ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ಜಮೀರ್ ಅವ್ರು ಹಿಂದೂ ವಿರೋಧಿ, ಗಣೇಶನ್ ಕುಡ್ಸಕ್ಕೆ ಚಾಮರಾಜಪೇಟೆ ಕೊಟ್ಟಿಲ್ಲ. ತಗ್ಸ್ ನೋಡಿ, ನಾನು ತೊಂಬತ್ತು ಸಾವಿರ ಓಟ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಮುಸಲ್ಮಿಂದ ಮುಸಲ್ಮಾನ್ಗಿಂತ ಹೆಚ್ಚಾಗಿ ಹಿಂದೂಗಳು ಓಟ್ ತೊಗೊಂಡಿದ್ದೀನಿ ನಾನು. ಬೂತ್ ವೈಸ್ ನೋಡಿ ನೀವು ಗೊತ್ತಾಗ್ತದೆ.